Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಏನಪ್ಪ ಅಂದರೆ ನಿನ್ನೆ ಅಹಮದಾಬಾದಿ ಲೋಡ್ ಸಿಕ್ಕಿತ್ತು, ನಾನೇ ಬೇಡ ಅಂತ ಬಿಟ್ಟಿದ್ದೆ ಅಂತ ಹೇಳಿದ್ನೆಲ್ಲ. ಇವಾಗ ಲೋಡ್ ಮತ್ತೆ ಸಿಕ್ಕಿದೆ. ಎಲ್ಲಿಗಪ್ಪ ಅಂದರೆ ಮತ್ತೆ ಮುಂಬೈಗೆ. ಏನು ಲೋಡಪ್ಪ ಅಂದರೆ ಶುಂಠಿ, ಒಣ ಶುಂಠಿ ಇದು. ನಮ್ಮ ಶಿವಮೊಗ್ಗದ ಗೋಪಿ ಅಣ್ಣ ಇದ್ದಾರಲ್ಲ, ಅವರು ಹೇಳಿದಾರೆ ಪಾಪ. ಹೇಳಿದ್ದೆ ಅವರಿಗೆ, ಅಣ್ಣ ಮಾಡಿಸ್ರಿ ಏನಾದರೂ ಲೋಡು ಅಂತ. ಮಾಡಿಸಿದ ಲೋಡ್ ಸೆಟ್ ಮಾಡಿ ಕೊಟ್ಟರು. ಲಾಸ್ಟ್ ಇನ್ನೇನು ಮಲ್ಗೋ ಟೈಮು ಅವಾಗ ಫೋನ್ ಮಾಡಿದರು, ಅಣ್ಣ ಇವಾಗಲೇ ಹೋಗ್ರಿ ಲೋಡ್ ಆಗುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ ಇವಾಗ. ಇವಾಗ ಮನೆ ಬಿಟ್ಟು ಹತ್ತತ್ರ ನಂದಿಗುಡಿ ಹತ್ರ ಬಂದಿದ್ದೀನಿ. ಎಲ್ಲಿಂದ ಲೋಡಪ್ಪ ಅಂತಂದರೆ ಶಿರಾಳಕೊಪ್ಪದಿಂದ. ಬನ್ನಿ ಮುಂದೆ ಹೇಳ್ತೀನಿ ಬನ್ನಿ ಅಂತ. ನೋಡಿ ಇವಾಗ ಹಿರೇಕೆರೂರು ಹತ್ತತ್ರ ಇದ್ದೀನಿ. ಅಲ್ಲಿ ಸ್ಟಾರ್ಟ್ ಮಾಡಿದ ಗಾಡಿನ ಎಲ್ಲೂ ನಿಲ್ಲಿಸಲಿಲ್ಲ, ಅವರು ಬೇಗ ಬಾ ಅಂತ ಹೇಳಿದ್ರು. ಸೊ ಹೋಗ್ತಾ ಇದ್ದೀನಿ. ನಾನು ಸ್ವಲ್ಪ ಇಲ್ಲಿಂದ ಇನ್ನೊಂದು ಮೋಸ್ಟ್ಲಿ 20-25 ಕಿಲೋಮೀಟ್ರ್ ಇರ್ಬೋದು. ಹೋಗ್ತಾ ಇದ್ದೀನಿ. ನಮ್ಮ ಅಳಿಯ ಗಾಡಿ ತೊಳೆದಿದ್ದನ್ನು ಗ್ಲಾಸ್ ಬೇರೆ ಒರೆಸಿಲ್ಲ, ಎಲ್ಲ ಬ್ಲರ್ ಕಾಣಿಸ್ತೈತೆ. ನಾವು ಮೊದಲಿಗೆ ಹಿರೇಕೆರೂರಿಗೆ ಜಾಸ್ತಿ ನಮ್ಮ ಟೆಲ್ಲಿಲಲ್ಲಿ ಮೆಕ್ಕೆಜೋಳ ಹೊಡಿಯೋಕೆ ಬರ್ತಿದ್ದೆ. ಇವಾಗ ನಮ್ಮ ಗಾಡಿ ಕೊಟ್ಟ ಮೇಲೆ ಏನು ಈ ಕಡೆ ಲೋಡಿಗೆ ಬಂದಿಲ್ಲ. ಅಂದರೆ ಇಲ್ಲಿ ಓಡಾಡ್ತಿದ್ವಿ, ಈಗ ಇದೇ ಗಾಡಿ ತಗೊಂಡು ಓಡಾಡಿದ್ದೀವಿ. ಬಟ್ ಲೋಡಿಗೆ ಇಲ್ಲಿ ಹಿರೇಕೆರೂರಿಗೆ ಯಾವ ಲೋಡಿಗೆ ಬಂದಿಲ್ಲ. ಹಿರೇಕೆರೂರು 2 ಕಿಲೋಮೀಟ್ರ್ ಐತೆ. ಹಿರೇಕೆರೂರು ದಾಟಿ ನೆಕ್ಸ್ಟ್ ಬರೋದೇ ಶಿರಾಳಕೊಪ್ಪ. ಬನ್ನಿ ಹೋಗೋಣ. ಹಾಯ್ ನೋಡಿ, ರಾತ್ರಿನೇ ಬಂದಿದ್ವಿ. ಅದೇನೋ ಚೀಲ ಹೊಲಿಯೋಕ್ಕೆ ದಾರ ಖಾಲಿ ಆಗೈತೆ ಅಂತ ಹೇಳ್ಬಿಟ್ಟು ರಾತ್ರಿ ಲೋಡ್ ಮಾಡಿಲ್ಲ. ಇನ್ನೊಂದು 150 ಚೀಲ ಹಾಕಿದರೆ ಗಾಡಿ ಲೋಡ್ ಆಗುತ್ತೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಇದನ್ನ ಕಡ್ಡಿ ಎಲ್ಲ ಹಚ್ಕೊಂಡಿದ್ವಿ. ಇದೇನಪ್ಪ ಅಂದರೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಟ್ರಕ್ ಹೀರೋ ಕನ್ನಡ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ID ಇದೆ, ಸೊ ಅದರಲ್ಲೂ ಕೂಡ ಫಾಲೋ ಮಾಡಿರಿ.
ಆಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತರಲ್ಲಿ ಲೋಡು. ನೋಡಿ, ಆ ಗಾಡಿ ಇನ್ನೊಂದು ಗಾಡಿ ಲೋಡ್ ಆಗಿದೆ ಆಲ್ರೆಡಿ. ರಾತ್ರಿ ಒಂದು ಗಾಡಿ ಲೋಡಿಗೆ ಬಂದಿತ್ತು ಈಚೆ, ಎಲ್ಲಿಂದ ಅಂದರೆ ಹುಬ್ಳಿಯಿಂದ. ಆ ಗಾಡಿ ಏನೋ ಕಿರಿಕಿರಿ ಮಾಡ್ಕೊಂಡು ಓನರು ಡ್ರೈವರು ಪಾಪ ಗಾಡಿ ವಾಪಸ್ ತಗೊಂಡು ಹೋದ. ಮತ್ತೆ ಹಾಕಿದ ಚೀಲನ ಇಳಿಸ್ಬಿಟ್ಟು ನಮ್ಮ ಗಾಡಿ ಕ್ರಾಸಿಂಗ್ ಮಾಡಿ ಆ ಗಾಡಿ ತಗೊಂಡು ಹೋದ. ತೋರ್ಸೋಣ ಅಂದ್ಕೊಂಡೆ, ಬಂದ ತಕ್ಷಣ ನಿದ್ದೆ ಭಾಳ ಬಂದ್ಬಿಡ್ತು, ಸುಮ್ಮನೆ ಮಲ್ಕೊಂಬಿಟ್ಟೆ. ಗಾಡಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚಿ ನಾನು ಆಲ್ಮೋಸ್ಟ್ ಅಲ್ಲೂ ಆಗೈತೆ ಅಂದ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ನೋಡಿದರೆ ಇನ್ನೂ ಆಗಿರಲಿಲ್ಲ. ಇನ್ನೊಂದು 150 ಚೀಲ ಹಾಕ್ಬೇಕಣ್ಣ, ದಾರ ಖಾಲಿ ಆಯಿತು, ಹಂಗಾಗಿ ಲೋಡ್ ಮಾಡಿಲ್ಲ ಅಂತ ಹೇಳಿದರು. ಬನ್ನಿ ನೋಡೋಣ, ಎಲ್ಲರೂ ತಿಂಡಿ ಗಿಂಡಿ ತಿನ್ಕೊಂಬರೋಣ. ಇವು ಹಂಗೆ ಮಾಡ್ತಾರೆ, ಮಾಲ್ರು ಇಲ್ಲೇ ಇದ್ದಾರೆ. ಮಾಡಿದರೆ ಬಿಲ್ ಕೊಟ್ಟ ತಕ್ಷಣ ಹೊರಡೋಣ ಬನ್ನಿ. ನೋಡಿ, ಲೋಡು ಮಾಡೋಕ್ಕೆ ಚೀಲಗಳು ತುಂಬ್ತಾ ಇದಾರೆ. ಒಳಗಡೆ ಹೋಗೋಕ್ಕಾಗಲ್ಲ, ಫುಲ್ಲು ಘಟ. ನೋಡಿ, ಇನ್ನೊಂದು 150 ಚೀಲ ತುಂಬಿದರೆ ಆಯಿತು. ಆಲ್ಮೋಸ್ಟ್ ಅಲ್ಲಿ ಇಷ್ಟು ಲೋಡ್ ಆಗೈತೆ ನಮ್ಮ ಗಾಡಿ. ರಾತ್ರಿ ಏನೂ ತೋರ್ಸೋಕ್ಕಾಗಲಿಲ್ಲ. ಒಣ ಶುಂಠಿದು ಔಟ್ ಆಫ್ ಕಂಟ್ರಿ ಹೋಗುತ್ತೆ, ಎಲ್ಲ ಎಕ್ಸ್ಪೋರ್ಟ್ ಮಾಡೋ ಮಾಲಿದು. ಇಲ್ಲೆಲ್ಲೋ ತುರ್ಬೆದ ಖಾಲಿ ಆಗುತ್ತಂತೆ, ಬೇಗ ಖಾಲಿ ಆಗಿಬಿಟ್ರೆ ಸಾಕು. ನೋಡಿರಿ, ಆ ಗಾಡಿ ಒಂದು, ನಮ್ಮ ಗಾಡಿ ಒಂದು, ಟೋಟಲ್ 25 ಟನ್ ಮಾಲಿದೆ. ಹಂಗಾಗಿ ಎರಡು ಗಾಡಿ ಜೊತೆಗೆ ಕಳಿಸ್ತಾರಂತೆ. ಅವ್ರು ರಾತ್ರಿ 12 ಗಂಟೆ ಆಗಿತ್ತು ಅಷ್ಟೊತ್ತಿನಾಗೆ. ಇನ್ನೂ ಒಂದು ಗಾಡಿ ಹೇಳಿದ್ನಲ್ಲ, ಹುಬ್ಳಿ ಗಾಡಿ ವಾಪಸ್ ಹೋಯ್ತಂತ. ಆ ಗಾಡಿಯಲ್ಲಿ ಮನೆಗೆ ಹೋದರು, ಬರ್ತೀನಿ ಅಂತ ಹೇಳ್ಬಿಟ್ಟು. ನೋಡ್ರಿ, ಇದೊಂದು ಗಾಡಿ ಪಾಪ ರಾಜಸ್ಥಾನಲ್ಲಿ ಲೋಡ್ ಆಗಿತ್ತಂತೆ ಜೈಪುರ್ಗೆ. ಲಿಫ್ಟ್ ಏನೋ ಎದಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜಾಕ್ ಕೊಟ್ಟು ಇದು ಮಾಡ್ತಾ ಇದ್ದಾರೆ ನೋಡಿ. वो रस्सी में बांधता है क्या?
हाँ, रस्सी में बांधना है।
हाँ हाँ
काम नहीं कर रहा ना, ये ऊपर नहीं उठ रहा। नीचे तो जा रहा है, नीचे तो काम कर रहा है, ऊपर काम।
हाँ, ऊपर नहीं काम कर रहा है। वो रिवर्स में उठाना पड़ेगा है ना?
हाँ, रिवर्स में उठाना पड़ेगा।
हाँ, खाना हो गया?
नहीं, अभी नहीं।
नहीं, इधर खाना किधर मिलेगा?
अभी हमको भी मालूम है, हम भी नहीं है इधर।
ये पहली बार आ गया क्या?
हाँ, पहले बार।
हाँ सर, ठीक है।
चाहे तो इधर मिल जाएगा, इधर मिलेगा खाना तो अभी 2-3 किलोमीटर वो गांव नहीं पड़ता बड़ा।
हाँ, गाँव है शिकारीपुरा।
हाँ, बड़ा वाला गांव।
हाँ, शिराಳಕೊಪ್ಪ.
हाँ।
ನೋಡಿ, ಅದನ್ನು ಈಗ ಪಾಪ ಅದು ಕೆಲಸ ಮಾಡ್ತಿಲ್ಲಂತೆ. ಸೊ ಹಂಗಾಗಿ ಅವರು ಅದನ್ನು ಬೆಲ್ಟಲ್ಲಿ ಕಟ್ಬಿಟ್ಟು ಬಿಡ್ತಾರಂತೆ. ಜೈಪುರ್ ಲೋಡ್ ಆಗಿದೆ ಇದು. ನೋಡಿ, ಇದೇ ವಾಷಿಂಗ್ ಪಾಯಿಂಟು. ಇದೆಲ್ಲಪ್ಪ ಹಿರೇಕೆರೂರು ಶಿರಾಳಕೊಪ್ಪ ರೋಡಲ್ಲೇ ಲೆಫ್ಟ್ ಸೈಡಿಗೆ ಬರುತ್ತೆ ಫಸ್ಟ್ ಸ್ಟಾರ್ಟಿಂಗೆ. ಆ ರೋಡಲ್ಲಿ ಇದ್ದೀನಿ. ಬನ್ನಿ, ಹೊಟ್ಟೆ ಹಸಿವಾಗಿ ಏನಾದ್ರು ತಿಂದು ನಾವು ಫಸ್ಟ್. ತಿಂಡಿ ತಿನ್ನೋಣ ಅಂತ ಪಾರ್ಟಿ ಬೈಕ್ ಇಸ್ಕೊಂಡು ಬಂದಿದ್ವಿ. ಇಲ್ಲೇ ತಿಂದ್ವಿ, ಶ್ರೀ ಬ್ರಾಹ್ಮಿ ಹೋಟೆಲ್ ಅಂತ ಬಸ್ ಸ್ಟ್ಯಾಂಡ್ ಹತ್ರ. ಭಾಳ ಹೊಟ್ಟೆ ಹಸಿವಾಗಿತ್ತು. ಕೇಳಿದ ಪಾರ್ಟಿಗೆ, ಅಣ್ಣ ಬೈಕ್ ಕೊಡಿ ತಿಂಡಿ ತಿನ್ಕೊಂಬರ್ತೀವಿ ಅಂತ ಬೈಕ್ ಕೊಟ್ಟರು. ಹೋಗ್ತಾ ಇದೀವಿ ಬಿಡು. ನೋಡಿ, ಹಿರೇಕೆರೂರು ರೋಡ್ ಎದುರುಗಡೆನೇ ಇದೆ. ಎಲ್ಲ ನೋಡಿ, ಗಾಡಿ ಲೋಡ್ ಆಯ್ತು. ದಡಬಲ್ ಹಾಕ್ತಾ ಇದಾರೆ. ನಾವ್ ಯಾಕಂತೀವಿ ಅಂದೆ, ಇಲ್ಲ ಅಣ್ಣ ಹಾಕ್ಕೊಡ್ತೇವೆ ಅಂದರೆ. ಹಂಗಾಗಿ ಸರಿ ಹಾಕ್ಕೊಡ್ರಿ ಅಂತ ಹೇಳಿದ್ವಿ. ಅಂದರೆ ಮೇಲ್ಗಡೆ ನಾವು ಹಗ್ಗ ಬಿಡಲೇಬೇಕು. ಬಿಟ್ಟರು ಮಾಮೂಲು ಏನೈತಲ್ಲ, ಮಾಮೂಲು ಅಂದರೂ ಬಿಡಲೇಬೇಕು ಇಲ್ಲಿ. ನೋಡೋಣ ಲೋಡಿಂಗಿಂದ ಎಷ್ಟೈತೆ ಏನೋ ಅಂತ ಗೊತ್ತಾಗುತ್ತೆ. ಅಲ್ಲಿ ಅನ್ಲೋಡಿಂಗು ಕೊಡಬೇಕು. ಬನ್ನಿ ನೋಡೋಣ.
रे
ನೋಡಿ, ಮಧ್ಯಾಹ್ನನೇ ಲೋಡ್ ಆಗಿತ್ತು.
चढ़ना पड़ जाएगा कल जल्दी गैस खाली जल्दी
ಹೆಚ್ಚು ಕಡಿಮೆ 1 ಗಂಟೆ ಲೋಡ್ ಆಯಿತು, ಇನ್ನೂ ಬಿಲ್ ಕೊಡ್ತಾ ಇಲ್ಲ. ನೋಡಿ, ಗಾಡಿ ಇಲ್ಲೇ ಐತೆ ಪಕ್ಕದಲ್ಲೇ. ಅಲ್ಲೇ ಟ್ರ್ಯಾಕ್ಟ್ರ್ ಇತ್ತು, ಟ್ರ್ಯಾಕ್ಟ್ರ್ ಮೇಲೆ ಕುತ್ಕೊಂಡಿನಿ. ಪಾಪ ಇಲ್ಲಿ ಇನ್ನೊಂದು ಗಾಡಿ ನಮ್ಮ ಜೊತೆಗೆ ಲೋಡ್ ಆಗಿತ್ತಲ್ಲ, ಇಲ್ಲಿ ರಾತ್ರಿ ನಿಂತ್ಕೊಂಡಿತ್ತಲ್ಲ, ಆ ಗಾಡಿ ನಿನ್ನೆ ಸಾಯಂಕಾಲ ಲೋಡ್ ಆಗಿತ್ತೆ. ಅವ್ರಿಗೂ ಬಿಲ್ ಕೊಟ್ಟಿಲ್ಲ, ನಮಗೂ ಬಿಲ್ ಕೊಟ್ಟಿಲ್ಲ.
लोड कर ये कर
ಎರಡು ಗಾಡಿ ಒಂದೇ ಒಂದೇ ಹತ್ರನೇ ಹೋಗೋದು.
तो कांटे चढ़ा मजा वहाँ बिना उन बोले कांटे चढ़ा का बोले
ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಈ ಒಣ ಶುಂಠಿ ಲೋಡಿಗೆ ಬಂದರೆ ಇದೇ ಹಣೆ ಬರ ಆಗೋಗುತ್ತೆ.
वो दो 300 ग्राम 500 ग्राम 400 ग्राम 300 ग्राम भरे ना 200 एक गाड़ी दो दो वही करता जाना के पार्टी तो सर 12.5 12.5 कर रहे 25 टन माल जा रहा है भी मरा नहीं तो अभी अपने को भरोसा जी 3 घंटा माल हुआ है
ಹಸಿ ಮಾಲ್ ಐತಲ್ಲ, ಚಕ ಚಕ ಲೋಡ್ ಆಗ್ತೈತೆ, ಚಕ ಚಕ ಖಾಲಿ ಆಗ್ತೈತೆ. ಏನೋ ನೋಡಮ್ಮ. ಊಟ ಮಾಡ್ಕೊಂಬಂದ್ವಿ, ಮತ್ತೆ ಬೈಕ್ ಇಸ್ಕೊಂಡು ಹೋಗಿ ಊಟ ಮಾಡ್ಕೊಂಬಂದ್ವಿ.
वो सोच रहा नहीं कि नहीं।
ಬಿಲ್ ಪಾಪ ಅವನು ಫೋನ್ ಮಾಡಿ ಮಾಡಿ ಕೇಳ್ತಾ ಇದ್ದಾನೆ. ಅವ್ನು ಕೊಡ್ತೀನಿ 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 ಅಂತ. ಬನ್ನಿ ನೋಡೋಣ ಏನಾಗುತ್ತೆ. ನೋಡಿ, ಲೋಡ್ ಆಗಿದ್ದು ಮಧ್ಯಾಹ್ನನೇ ಲೋಡ್ ಆಗಿದ್ದು, ಬಿಲ್ಲು ಕೊಡಲಿಲ್ಲ. ತುಂಬ ಗಲಾಟೆ ಮಾಡಿದ್ವಿ ಪಾರ್ಟಿ ಹತ್ರ ಮತ್ತು ಟ್ರಾನ್ಸ್ಪೋರ್ಟರ್ ಹತ್ರ. ಅವ್ರು ಏನು ಹೇಳಿದರು, ಹಣ ಲೋಡ್ ಆಗಿಬಿಟ್ಟಿದೆ, ಏನೋ ಇದೊಂದು ಸಲ ಹಿಂಗೆ ಆಗಿಬಿಟ್ಟೈತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳಿದರು. ಇನ್ನೇ ಬಿಲ್ ಬಂದುಬಿಟ್ಟು ನಾಳೆ ಮಧ್ಯಾಹ್ನ ಬರುತ್ತಂತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಲೇಬೇಕು. ಆಲ್ಟಿಂಗ್ ಕೊಡ್ತಾರಂತೆ.
ಏನು ಬೇಜಾರಾಗೋಗ್ಬಿಟ್ಟಿತ್ತು ಟ್ರಿಪ್. ನಿನ್ನೆ ರಾತ್ರಿ ಬಂದಿದ್ದು, ಮಧ್ಯಾಹ್ನನೇ ಲೋಡಾಗಿತ್ತು. ಏನೋ ಪುಣ್ಯಕ್ಕೆ ಹೋಗೋಕ್ಕೆ ಬರೋಕ್ಕೆ ಬೈಕ್ ಕೊಡ್ತಾರೆ ಊಟಕ್ಕೆ, ಇನ್ನೂ ಪುಣ್ಯ ಚೆನ್ನಾಗೈತೆ ಊಟಕ್ಕೆ ಪಾಟಕ್ಕೆ ಹೋಗೋಕ್ಕೆ. ಇಲ್ಲ ಅಂದಿದ್ದರೆ ಭಾಳ ಕಷ್ಟ ಆಗ್ತಿತ್ತು ಊಟದ್ದು. ಆಮೇಲೆ ನಮ್ಮ ಕಡೆ ಬಂದಿದ್ದು, ನಾವು ಇಲ್ಲಿ ಪಕ್ಕದಲ್ಲಿದೆ ಗಾಡಿ, ಆ ಗಾಡಿನೂ ಕೂಡ ನಿನ್ನೆ ರಾತ್ರಿನೇ ಲೋಡ್ ಆಗಿದ್ದದು. ಪಾಪ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೇಡ. ಆಮೇಲೆ ನಮ್ಮ ಗೋಪಿ ಅಣ್ಣಗೆ ಹೇಳಿದ್ವಿ ಫೋನ್ ಮಾಡಿ ಹಿಂಗೆ, ಮತ್ತು ಏನೂ ಆಗಲ್ಲ, ಒಂದೊಂದು ಟೈಮಿಂಗ್ ಆಗುತ್ತೆ, 12 ಗಂಟೆಗೆ ಒಳಗಡೆ ಬಿಲ್ ಕೊಟ್ಟರೆ ಲೋಡ್ ಮಾಡಿ, ಇಲ್ಲ ಅಂದರೆ ಅನ್ಲೋಡ್ ಮಾಡ್ಕೊಂಡು ನಮ್ಮ ಹುಡುಗರು ಕಳಿಸ್ತೀನಿ, ಅನ್ಲೋಡ್ ಮಾಡಿ ಕೊಡ್ತಾರೆ, ಹೋಗುವಂತ್ರಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಅಂತ ಬೆಳಗ್ಗೆ ಹೇಳ್ತೀನಿ. ಇವಾಗ ಮಲ್ಗೋಣ ಬನ್ನಿ. ನೋಡಿ, ಬೆಳಿಗ್ಗೆ ಎದ್ದು ಫ್ರೆಶಪ್ ಆಗಿ ಗಾಡಿ ಒರೆಸ್ಕೊಂಡು ಕಡ್ಡಿ ಗಿಡ ಹಚ್ಕೊಂಡಿದ್ದೀವಿ. ಪಾರ್ಟಿ ಇನ್ನೂ ಬಂದಿಲ್ಲ. ಈಗ ಏನು ಮಾಡೋ, 12 ಗಂಟೆಗೆ ಬಿಲ್ ಕೊಡ್ತೀನಿ ಅಂತ ಹೇಳಿದಾನ. ಇಲ್ಲೇ 2 ದಿನ ಆಗೋಯ್ತು. ಏನು ಮಾಡ್ಬೇಕೇನೋ ಗೊತ್ತಾಗ್ತಿಲ್ಲ. ಒಂದು ಸಲ ಅದು ಒಣ ಶುಂಠಿ ತುಂಬ್ಕೊಂಡು ಹೋಗಿದ್ವಲ್ಲ, ಆ ಪರಿಸ್ಥಿತಿ ಆಗ್ಬಿಟ್ಟೈತೆ. ಅಲ್ಲಿ ಹೋಗಿ 2-3 ದಿನ ಹಾಲ್ಟ್ ಆಗಿದ್ವಿ. ಬಟ್ ಇಲ್ಲಿ ಲೋಡಿಂಗ್ ಪಾಯಿಂಟಲ್ಲೇ 3 ದಿನ 2 ದಿನ ಆಗೋಯ್ತು. ನಮ್ಮ ಗೋಪಿ ಅಣ್ಣ ಏನಾಗಲ್ಲ ಅಣ್ಣ, ಇರ್ರಿ ಒಂದು ದಿವಸ, ಏನಾಗಲ್ಲ, ಆಗುತ್ತೆ ಒಂದೊಂದು ಟೈಮು ಅಂತ ಹೇಳಿದರು. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಬನ್ನಿ ತಿಂಡಿ ತಿನ್ನೋಕೆ ಹೋಗೋಣ. ನೋಡಿ, 12 ಗಂಟೆ ಬಿಲ್ ಕೊಡ್ತೇನೆ ಅಂದಿದ್ದ, ಇನ್ನೂ ಬಿಲ್ ಕೊಡೋಕತ್ತಿಲ್ಲ. ಇಷ್ಟೋ ತನಕ ಜಗಳ ಮಾಡಿದ್ದೆ ಟ್ರಾನ್ಸ್ಪೋರ್ಟರ್ ಕೊಟ್ಟಾಗ, ನಮ್ಮ ಪಾರ್ಟಿ ಕೊಟ್ಟಾಗ ಖಾಲಿ ಮಾಡಿಸು ಅಂತ. ತಾಡ್ಪಲ್ ಹಗ್ಗ ಎಲ್ಲ ಬಿಚ್ಚಿದ್ದೀನಿ, ತಾಡ್ಪಲ್ ಬಿಚ್ಚಬೇಕು. ಈಗ ನೋಡಿ, ದಯವಿಟ್ಟು ಹೇಳ್ತೀನಿ, ಒಣ ಶುಂಠಿ ತುಂಬಬೇಕಾದ್ರೆ ದಯವಿಟ್ಟು ಕೇಳ್ಕೊಂಬಿಟ್ಟು ಲೋಡ್ ಮಾಡಿ. ಬಂದು 2-2 3-3 ದಿನಗಂಟ್ಲೆ ಇಲ್ಲಾರ ಹಾಲ್ಟ್ ಆಗುತ್ತೆ, ಇಲ್ಲ ಅನ್ಲೋಡಿಂಗ್ ಪಾಯಿಂಟ್ನಾಗಾರ ಅಲ್ಲ ಅನ್ಲೋಡ್ ಸುಮ್ಮನೆ ಸಮಸ್ಯೆ ಹಾಲ್ಟ್ ಆಗುತ್ತೆ. ಸೊ ಅದರಿಂದ ದಯವಿಟ್ಟು ಹೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಹಾವೇರಿಯಾಗೆ ನ್ಯೂ ಇಂಡಿಯಾ ಟ್ರಾನ್ಸ್ಪೋರ್ಟ್ ಅಂತ ಇದೆ, ಅವನ ಹತ್ರ ದಯವಿಟ್ಟು ಯಾರೂ ಲೋಡ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಪ್ಪ ಅಂತಂದರೆ ಬರೀ ಪಾರ್ಟಿ ಕಡೆ ಮಾತಾಡ್ತಾನೆ ಅವನು, ಲಾರಿಯವ್ರ ಕಡೆ ಏನೂ ಮಾತಾಡೋದಿಲ್ಲ. 3 2 ಅವತ್ತು ರಾತ್ರಿ ಬಂದಿದ್ದು ನಾನು, ಇನ್ನೂ ಬಿಲ್ ಕೊಡೋಕ್ಕೆ, ಬಿಲ್ ಕೊಡಿಸು ಇಲ್ಲ ಖಾಲಿ ಮಾಡಿಸು ಅಂತ ಅಂದಿದ್ದಕ್ಕೆ, ನೀನು ನನಗೆ ಗಾಡಿ ಕೊಟ್ಟಿಲ್ಲ ಹಾಗೆ ಹೀಗೆ ಅಂತ ರಾಗ ಎಳೀತಾ ಇದ್ದಾನೆ. ಯಾಕಂದರೆ ಒಂದು ದಿನ ಗಾಡಿ ನಿಂತ್ಕಂತಂದರೆ 5,000 ರೂಪಾಯಿ ಲಾಸ್ ಆಗ್ತತೆ. ಈಗ ಖಾಲಿ ಗಾಡಿ ನಿಂತ್ಕೊಂಡ್ರೆ ಏನೋ ಅನ್ಸಲ್ಲ, ಲೋಡ್ ಗಾಡಿ ನಿಂತ್ಕೊಂಡಿತ್ತು ನೋಡಿರಿ, ಲೋಡ್ ಗಾಡಿ ನಿಂತ್ಕೊಂಡಿತ್ತಲ್ಲ, ಆ ಟೈರಿಂದ ಇದಕ್ಕೆ ಏರ್ ಬಂದ್ಬಿಡುತ್ತೆ ಟೈಯರ್ ವೆಯ್ಟಿಗೆ.
ಇದೆಲ್ಲ ಸಮಸ್ಯೆ ಲಾರಿಯವ್ರಿಗೆ ಆಗುತ್ತೆ ಹೊರತು ಟ್ರಾನ್ಸ್ಪೋರ್ಟ್ ನನಗೆ ಇರುತ್ತೆ. ಅವನು 1000 ರೂಪಾಯಿ ಕಮಿಷನ್ನಿಗೋಸ್ಕರ ನಮ್ಮನ್ನ ಅಳಿಸ್ತಾನೆ ಇಲ್ಲಿ. ಹಂಗಾಗಿ ಭಾಳ ಸಮಸ್ಯೆ ಆಗ್ಬಿಟ್ಟೈತಿ ಈ ಟ್ರಿಪ್ ನನಗೆ. ಈಗ ಹೇಳೋಕ್ಕಾಗ್ತಲ್ಲ, ಬಿಡೋಕ್ಕಾಗ್ತಲ್ಲ, ಹಂಗಾಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ. ಗೋಪಣ್ಣ ಪಾಪ, ಗೋಪಣ್ಣ ಮಧ್ಯೆ ಸಿಕ್ಕಂದು ಈಗ ಅಲ್ಲಿ ಟ್ರಾನ್ಸ್ಪೋರ್ಟ್ ನನಗೆ ಕೇಳಿದ್ರೆ ಅವನು ಖಾಲಿ ಮಾಡಿಸಲ್ಲ ಅಂತ ಹೇಳಕತ್ತಾನೆ. ನೋಡೋಣ ಏನಾಗುತ್ತೆ ನೋಡೋಣ. ನಾವು ಮಾತ್ರ ಹೋಗೋದಿಲ್ಲ ಈ ಟ್ರಿಪ್ಪು, ಬೇರೆ ಏನಾದ್ರು ಲೋಡ್ ಮಾಡ್ಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಖಾಲಿ ಮಾಡಿಸ್ಕೊಂಡೇ ಹೋಗೋದು ಇಲ್ಲಿದ್ದ ಗಾಡಿನ. ಇಲ್ಲೇ ಇಷ್ಟು ಈಗ ಹಿಂಗೆ ಆಗೈತೆ, ಇನ್ನು ಅಲ್ಲೋಗಿ ಯಾರಿಗೆ ಕೇಳೋಕ್ಕಾಗುತ್ತೆ ನಾವು? ಸೊ ಹಂಗಾಗಿ ಈ ಗಾಡಿನ ಇಲ್ಲೇ ಖಾಲಿ ಮಾಡಿಸೇ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ. ನೋಡಿ, ಗಲಾಟೆ ಮಾಡಿ ಮಾಡಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸೊ ಹಂಗಾಗಿ ಸುಮ್ಮನೆ ಹೋಗ್ತಾ ಇದ್ದೀನಿ. ನಮ್ಮ ಗೋಪಣ್ಣ ಇರಲಿ ಬಾರಣ, ಏನಾಗಲ್ಲ, ಒಂದೊಂದು ಟೈಮ್ ಆಗ್ತತೆ ಅಂತ ಅಂದರು. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ಅಲ್ಲಿದ್ದ ಬಿಟ್ಟು ತೊಗರ್ಸಿ ಹತ್ರ ಇದ್ದೀನಿ. ತೊಗರ್ಸಿ, ಅನ್ವಟ್ಟಿ, ಆನಗಲ್ಲು ಹಿಂಗೆ ಹೋಗೋದು, ಸೀದಾ ಹುಬ್ಳಿ ಹೋಗ್ತತೆ. ಬನ್ನಿ ಹೋಗೋಣ. ಅಲ್ಲೇ ಜಗಳ ಮಾಡೋದು ತೋರ್ಸೋಣ ಅಂದೆ, ಸುಮ್ಮನೆ ಯಾಕೆ ಅಂತ ಗೊತ್ತು. ಈಗ ಭಾಳ ಹಿಂಸೆ ಕೊಟ್ಬಿಟ್ಟ ಪುಣ್ಯಾತ್ಮ. ಹಂಗೆ ಬನ್ನಿ. ಇವಾಗ ಬಂಕಾಪುರ, ಇನ್ನೇನು ಮುಂದೆ ಬರೋದೇ ಹೈವೇ. ಹೈವೇ ಹತ್ತಿದ್ರೆ ಸೀದಾ ಹುಬ್ಳಿ. ತಡ್ಸ ಮೇಲೆ ಹೋಗ್ಲಿಲ್ಲ ಈ ಸಲ. ಈ ಗಾಡಿಯನ್ನು ಹಿಂಗೆ ಹೋಗೋ ಬಾರಣ, ರೋಡ್ ಚೆನ್ನಾಗೈತೆ, ಅಲ್ಲಿ ಭಾಳ ಹಂಸ ಇದಾವೆ ಅಂತ ಅಂತ ಅಂದ.
ನಾನು ಬರಿಬೇಕು ಅಂದ್ರೆ
ಸೊ ಹಂಗಾಗಿ ಈ ಕಡೆನೇ ಬಂದೆ. ನನಗೇನು ಅಷ್ಟು ಕಾಣಿಸ್ತಿರ್ಲಿಲ್ಲಪ್ಪ ಹೋದ ಸಲ ಹೋದಾಗ.
ಯಾರಿಗೆ?
ಸೊ ಬಂದೆ, ಈಗ ಜೊತೆಗೆ ಹೋಗ್ತಾ ಇದೀವಿ ಅಂದಮೇಲೆ ಜೊತೆಗೆ ಹೋಗೋಣ, ನೋಡೋಣ ಏನಾಗುತ್ತೆ ಏನಂತ. ಎಲ್ಲಾದರೂ ಟೀ ಕುಡಿಯೋಣ. ಟೀ ಕುಡಿದ್ಬಿಟ್ಟು ಚೂರು ಗ್ಲಾಸ್ ಒರೆಸ್ಕೋಬೇಕು. ಭಾಳ ಧೂಳಾಗ್ಬಿಟ್ಟಿತ್ತು ಅಲ್ಲಿ, ಭಾರಿ ಗಾಳಿ ಬೀಸೋದಲ್ವಾ, ಪುಡಿ ಮಣ್ಣಿನಂಥದ್ದು ಸೀದಾ ಒಂದು ಗ್ಲಾಸ್ ಮೇಲೆ ಕುತ್ಕೊಂಡ್ಬಿಟ್ಟಿತ್ತೆ. ಭಾಳ ಶೋ ಎಲ್ಲ ಇದಾಗ್ಬಿಟ್ಟಿತ್ತು. ಬನ್ನಿ, ನೆಕ್ಸ್ಟ್ ಹೈವೇ ಹೋದ ತಕ್ಷಣ ಫೋನ್ ಮಾಡ್ತೀನಿ. ಸಾರಿ, ಹೈವೇ ಹೋದ ತಕ್ಷಣ ಮತ್ತೆ ವಿಡಿಯೋ. ಇಲ್ಲೇ ಬಂಕಾಪುರ ಸಾಗರ ಡಾಬಾ ಐತಲ್ಲ, ಇಲ್ಲೇ ಹೈವೇಗೆ ಬಂದ್ಬಿಟ್ವಿ. ಇಲ್ಲೊಬ್ರು ಡ್ರೈವರ್ ಬರೋದಿದ್ರಂತೆ ಈ ಗಾಡಿಯವರು, ಇಲ್ಲೇ ಹತ್ಕೊಂಡು ಇನ್ನೇ ಹೊರಡೋದೇನೆ. ಇಲ್ಲೇ ಟೀ ಕುಡ್ದು ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು ಪಾಪ. ಅವ್ರು ಎಗ್ ರೈಸ್ ತೊಗೊಂಡಿದ್ರು ಈ ಗಾಡಿಯವರು, ಅದರೆಲ್ಲ ನನಗೂ ಸ್ವಲ್ಪ ಕೊಟ್ಟರು, ನಾನು ತಿಂದೆ. ಮುಂದೆ ಎಲ್ಲರೂ ಊಟ ಮಾಡೋಣ.
ಬನ್ನಿ ನೋಡೋಣ. ನೋಡಿ ಇವಾಗ ಸೂಪರ್ ಹೈವೇ. ರಾತ್ರಿ ಮತ್ತೆ ಎಲ್ಲೂ ವೀಡಿಯೋ ಮಾಡಲಿಲ್ಲ. ಏನಕ್ಕಪ್ಪ ಅಂತಂದರೆ ಒಂದು 200 kg ಜಾಸ್ತಿ ಇತ್ತು. ಸೊ ಹಂಗಾಗಿ ಒಳಗಿನ ರೋಡಲ್ಲಿ ಬಂದೆ. ನೋಡಿ ಇದೆ ಗಾಡಿ, ಎರಡು ಗಾಡಿನೇ ಜೊತೆಗಿದಾವೆ. ಇವಾಗ ಫಸ್ಟ್ ಟೋಲ್ ದಾಟ್ಬಿಟ್ಟು ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದೆ ನಮ್ಮ ಅಳಿಯ. ರಾತ್ರಿ ಅವನಿಗೆ 2, 2:30 ಆಗಿತ್ತು, ಅವಾಗ ಕೊಟ್ಟಿದ್ದೆ. ಇಲ್ಲಿದ್ದ ಮತ್ತು ಇವಾಗ ಬಂದು ಕೊಟ್ಟ. ಸೊ ಮತ್ತೆ ಇವಾಗಿಂದ ಮತ್ತೆ ನಾನೇ ತೊಗೊತೀನಿ. ಬನ್ನಿ. ಇನ್ ಕೇಸ್ ಯಾವಾಗಾದರೂ ಅಂದರೆ ಬೈ ಮಿಸ್ಟೇಕಾಗಿ ಏನಾದರೂ 100 kg 200 kg ಜಾಸ್ತಿ ಬಂದಿದ್ದರೆ ನನಗೆ ಫೋನ್ ಮಾಡಿ, ನಾನು ಹೇಳ್ತೀನಿ ಒಳಗಡೆ ರೂಟ್ ಬರೋಕ್ಕೆ. ಏನಕ್ಕಪ್ಪ ಅಂತಂದರೆ ಸುಮ್ಮನೆ ಬಾರ್ಡರ್ ಮೇಲೆ ಬಂದುಬಿಟ್ರೆ 26,000 ರೂಪಾಯಿ ದಂಡ ಕಟ್ತಾರೆ. ನನಗೂ ಗೊತ್ತಿರಲಿಲ್ಲ, ಯಾರೋ ನಮಗೂ ಬೇರೆಯವ್ರು ಹೇಳಿದರು, ಅದನ್ನೇ ನಾನು ನಿಮಗೆ ಹೇಳ್ಬೋದು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಒಬ್ಬರಿಂದ ಒಬ್ರಿಗೆ ಹೆಲ್ಪ್ ಮಾಡಿದರೆ ಚೆನ್ನಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ನೋಡಿ ಇವಾಗಿನ ಸೂರ್ಯೋದಯ ಆಗ್ತೈತೆ. ಇದು ಲೊಕೇಶನ್ ಹಾಕಿಸ್ಕೊಳ್ರಿ ಅಂತ ಹೇಳಿದ್ದೆ ಇವ್ರಿಗೆ, ಇವರು ಲೊಕೇಶನ್ನೇ ಹಾಕಿಸ್ಕೊಂಡಿಲ್ಲ. ಇದು ಅಕ್ಕಿ ಹಾಲೂರು ಅಂತ ಐತಲ್ಲ, ಅಲ್ಲಿ ಬಂದು ಅಲ್ಲಿದಿದ್ದು ಗಾಡಿ. ಜಾಫರ್ ಅಂತ ಹೇಳ್ಬಿಟ್ಟು ಒಳ್ಳೆ ಹುಡುಗ. ನೋಡಿ ಕಂಡಲಘಾಟ್ ಬೆಳಗ್ಗೆನೆ ಎಷ್ಟು ಜಾಮ್ ಆಗಿದೆ ನೋಡ್ರಿ. ಸ್ಟಾರ್ಟಿಂಗಿಂದ ಹಿಂಗೆ ಇದೆ, ಅಲ್ಲಿಂದ ತೋರ್ಸೋಕ್ಕಾಗಲ್ಲ, ಪೊಲೀಸ್ನವ್ರು ಇರ್ತಾರಂತ. ನೋಡಿ ಫುಲ್ ಜಾಮ್ ಆಗ್ಬಿಟ್ಟದೆ. ರಾತ್ರಿ ಇದಕ್ಕಿಂತ ಜಾಮ್ ಇರುತ್ತೆ. ನೋಡಿ ಕಂಡಲಘಾಟ್ ಎಳಿತಾ ಇದೀನಿ. ಭಾಳ ದಿನ ಆಯಿತು ತೋರಿಸಿರ್ಲಿಲ್ಲ, ಅದಕ್ಕೆ ತೋರಿಸ್ತಾ ಇದೀನಿ. ನೋಡಿ ಎಲ್ಲ ಜಾಮು. ಇಳಿಬೇಕಾದ್ರೆ ಏನು ಅಷ್ಟು ಜಾಮ್ ಇರಲ್ಲ, ಸೊ ಬರ್ಬೇಕಾದ್ರೆ ಜಾಮ್ ಇರುತ್ತೆ. ನೋಡ್ರಿ ಅಲ್ಲಿದ್ದ ಜಾಮು, ಈ ಕಡೆ ಏನು ಕ್ಲಿಯರ್ ಐತೆ. ಅಲ್ಲಿ ಏನೋ ಮೇಲ್ಗಡೆ ಅಪ್ಪು ಬರುತ್ತೆ ನೋಡ್ರಿ, ಅಲ್ಲೇನೆ ಭಾಳ ಜಾಮ್ ಆಗೋದು. ಏನಕ್ಕಪ್ಪ ಅಂತಂದರೆ ಇದು ದೊಡ್ಡ ದೊಡ್ಡ ಗಾಡಿಗಳು ಇರ್ತಾವಲ್ಲ, ಅವು ಹತ್ತೋದಿಲ್ಲ. ಸೊ ಹಂಗಾಗಿ ಹಿಂದ್ಗಡೆ ಗಾಡಿಗಳು ಜಾಮ್ ಆಗ್ಬಿಡ್ತಾವೆ.
ಇನ್ನೂ ಒಂದು 100 ಕಿಲೋಮೀಟ್ರ್ ಐತೆ, ಬನ್ನಿ ಹೋಗೋಣ. ನೋಡ್ರಿ ಹೆಂಗೆ ಕಾಣಿಸುತ್ತೆ ಇಷ್ಟೊತ್ನಾಗ. ಅಲ್ಲಿ ಮೇಲ್ಗಡೆ ಗಾಡಿ ಕಾಣಿಸ್ತದ, ಮೇಲ್ಗಡೆ ಕಾಣಿಸ್ತಿಲ್ಲ ಅನ್ಸುತ್ತೆ ನಿಮಗೆ. ನೋಡಿ, ಓ ಅಲ್ಲಿ ಹೋಗ್ಬೇಕು ಗಾಡಿಗಳು. ಝೂಮ್ ಮಾಡೋ ತೋರ್ಸೋಕ್ಕೆ ಗಾಡಿ ಇಲ್ಲ, ಒಂದು ಕೈಯ ಸ್ಟೇರಿಂಗ್ ಐತೆ, ಸೊ ಹಂಗಾಗಿ ಝೂಮ್ ಮಾಡೋಕ್ಕಾಗ್ತಿಲ್ಲ. ಬನ್ನಿ ಮುಂದೆ ನೋಡಿ, ನಮ್ಮ ಜೊತೆಗೆ ಬಂದಿದ್ದ ಗಾಡಿ ಪಂಚರ್ ಆಗ್ಬಿಡುತ್ತೆ ಇಲ್ಲಿ. ಎಲ್ಲಿ ತುರ್ಬೆ ಬರುತ್ತೆ, ತುರ್ಬೆ ಹತ್ರ. ನೋಡಿ ಪಾಪ ಬಂದಿಲ್ಲ ಹತ್ತತ್ರ ಆಗ್ಬಿಟ್ರೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ. ಹೀಟಿಗೆ ಆಗಿರ್ಬೇಕು ಮೋಸ್ಟ್ಲಿ, ಭಾಳ ಹೀಟ್ ಆಗ್ಬಿಟ್ಟೈತೆ ಅದು. ಫ್ರಂಟ್ ವೀಲು ಪಂಚರ್ ಅದ ಭಾಳ ಕಷ್ಟ. ಎರಡು ಜಾಕ್ ಕೊಟ್ಟೆ ಅಂತೂ ಭಾಳ ಕಷ್ಟ ಇರ್ತೈತೆ. ಸಣ್ಣ ಲಿವರ್ ಇಟ್ಟು, ಸಣ್ಣ ಲಿವರ್ ತಗ, ಸಣ್ಣ ಲಿವರ್ ತಗದ್ರೆ ಬರ್ತೈತೆ. ಏ ಬೆಂಕಿ ಆದಂಗೆ ಐತೆ ಟೈರು. ಹೆಂಗೆ ಬ್ರೇಕ್ ಭಾಳ ಐತೇನು ಫ್ರಂಟಿಗೆ? ಫ್ರಂಟಿಗೆ ಭಾಳ ಐತಾ ಬ್ರೇಕು? ಬನ್ನಿ ಅಲ್ಲಿ ಹೋಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗಿ ಮತ್ತೆ ವಿಡಿಯೋ ಮಾಡಿ. ನೋಡಿ ನಮ್ಮ ಗಾಡಿ ಶಾಂಪಲ್ ತೆಗ್ದಿದ್ದಾರೆ, ಶಾಂಪಲ್ ತೆಗೆದು ಟೆಸ್ಟಿಗೆ ಕಳಿಸಿದಾರಂತೆ. ನೋಡ್ರಿ ನಮ್ಮ ಅಣ್ಣಾರ್ದು ಇನ್ನೂ ಬಿಟ್ಟಿಲ್ಲ ಗಾಡಿನ, ಎರಡು ಜೊತೆಗೆ ಬಂದ್ವಿ. ಮೇ ಬಿ ಅವ್ರದ್ದು ಖಾಲಿ ಆಗುತ್ತೆ, ನಮ್ಮದು ಖಾಲಿ ಆಗುತ್ತೆ. ನೋಡ್ರಿ ನಮ್ಮ ಮಳೆಯಾಗ ರಾತ್ರಿ ಹುಷಾರಿದ್ದಿಲ್ಲ, ಈಗ ಹುಷಾರಾಗಿದ್ದಾನೆ. ಏನಪ್ಪ ಕಳ್ಳ, ನೋಡೋಣ ಬನ್ನಿ. ನೋಡಿ ಖಾಲಿ ಮಾಡ್ತಾ ಇದಾರೆ ಗಾಡಿನ, ಇಲ್ಲಿ ಬೆಲ್ಟಿಗೆ ಹಾಕ್ತಾ ಇದಾರೆ, ಇವರೆಲ್ಲ ಹೊತ್ಕೊಂಡೋಗಿ ಹಾಕ್ತಾ ಇದಾರೆ. ಇಲ್ಲ ಇಷ್ಟು ಹೈಟ್ ಹಾಕ್ತಾ ಇದಾರೆ ಗಾಡಿನ. ಪೂರ್ತಿ ಎಲ್ಲ ಮಸಾಲೆ ಐಟಮ್ ಇಲ್ಲೆಲ್ಲ ಇರೋದು ಪೂರ್ತಿ. ಸಾಂಬಾರ್ ಪೌಡ್ರು, ಶುಂಠಿ, ಆಮೇಲೆ ಅರಿಶಿನ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ ಎಲ್ಲ ಎಕ್ಸ್ಪೋರ್ಟ್ ಆಗೋದು ಮಾಲ್ ಇದೆ, ಎಲ್ಲ ಎಕ್ಸ್ಪೋರ್ಟ್ ಆಗುತ್ತೆ ಅಂತ ಮಾಲ್.
ನೋಡಿ ಬನ್ನಿ ಯಾವ ಥರ ಖಾಲಿ ಮಾಡ್ತಾಯಿದಾರೆ ನೋಡಿ. ಎಲ್ಲ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಭಾಗ ಗಾಡಿ ಖಾಲಿ ಆಗೈತೆ. ಇನ್ನಿರೋದೇ ಇನ್ನು 2-3 ನಿಟ್ಟಿದಾವೆ ಅಷ್ಟೇ. ಬಿಟ್ಟು ಇನ್ನೂ ಒಂದು ಅರ್ಧ ಗಂಟೆನೂ ಆಗಿಲ್ಲ, ಬೇಗ ಖಾಲಿ ಮಾಡ್ತಾಯಿದಾರೆ. ಬನ್ನಿ, ಗಾಡಿ ಖಾಲಿ ಮಾಡ್ಕೊಂಡು ಪಾರ್ಕಿಂಗಿಗೆ ಬಂದ್ವಿ. ನಮ್ಮ ಗೋಪಣ್ಣವ್ರು ಹೋದರು, ಕಳಿಸ್ಬಿಟ್ಟು ಊಟ ಮಾಡ್ಕೊಂಬಂದು ಮಲ್ಕೊಂಡಿದ್ದೀವಿ. ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಅಲ್ಲಿವರೆಗೂ ಎಲ್ಲರೂ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.